A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜಮೀರ್ ಅಹ್ಮದ್ ಖಾನ್ ಹುಟ್ಟುಹಬ್ಬ ಪ್ರಯುಕ್ತ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಜಮೀರ್ ಅಹ್ಮದ್ ಖಾನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಗುರುವಾರ ಪಟ್ಟಣದಲ್ಲಿ ಸಿಂದಗಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಜಮೀರ್ ಅಹ್ಮದ್ ಖಾನ್ ಅಭಿಮಾನಿ ಬಳಗದ ವತಿಯಿಂದ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಜಮೀರ್ ಅಹ್ಮದ್ ಖಾನ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಯುವ ಮುಖಂಡ ಸದ್ದಾಂ ಕೆ ಆಲ್ಗೂರ್ ಅವರು, ಜಮೀರ್ ಅಹ್ಮದ್ ಖಾನ್ ಅವರು ಬರೀ ಮುಸ್ಲಿಂ ಸಮಾಜಕ್ಕೆ ಸೀಮಿತವಾಗದೆ ಅವರು ಎಲ್ಲ ಸಮಾಜದ ಕಟ್ಟಕಡೆ ವ್ಯಕ್ತಿಗೂ ಕೂಡ ಸ್ಪಂದಿಸುವ ವ್ಯಕ್ತಿಯುಳ್ಳ ವ್ಯಕ್ತಿಯಾಗಿದ್ದಾರೆ ಅಂತ ಹೇಳಿದರು. ಸಂದರ್ಭದಲ್ಲಿ ಸಿಂದಗಿ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರ ಅಭಿಮಾನಿ ಬಳಗದ ವತಿಯಿಂದ ಸರಳವಾಗಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ದಿನಸಿ ಸಾಮಗ್ರಿಗಳ ಕಿಟ್ ವಿತರಣೆ ಮಾಡುವ ಮೂಲಕ ಆಚರಣೆಯನ್ನು ಮಾಡಿದರು. ಸಂದರ್ಭದಲ್ಲಿ ಹಸೀಂ ಫೀರ್ ಆಳಂದ್, ಸಲೀಂ ಕಣ್ಣಿ, ಸೈಫನ್ ನಾಟಿಕಾರ್, ಇತಿಯಾಜ್ ಖತೀಬ್, ನಬಿ ಅಲ್ಗೂರ್, ಶಹನೂರ್ ಬುಖದ್, ಭೀಮು ಅಲ್ಕಾರ್, ರಜತ್ ತಾಂಬೆ, ಶ್ರೀಸಲ್ ಹಿಪ್ಪರ್ಗಿ, ಭೀಮು ಶೌಣ್ಗಿ, ಗುರು ಕೊಳ್ಳಾರಿ, ಪೈಗಂಬರ್ ಬಖದ್, ರಹೀಂ ಕೊಕಟ್ನೂರು, ಅಮೀನ್ ಸಿಂದಗಿ, ಪ್ರಕಾಶ್ ಜೋಗೂರು ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ Waseem Gogi, A nine news, Sindagi.
ನಮ್ಮ ರಾಜ್ಯ ಕಂಡಂತ ಧೀಮಂತ ನಾಯಕ, ಅಲ್ಪಸಂಖ್ಯಾತರ, ದೀನದಲಿತರ, ಹಿಂದುಳಿದ ವರ್ಗಗಳ ಒಂದು ನೆಚ್ಚಿನ ನಾಯಕ, ಡೈನಾಮಿಕ್ ಲೀಡರ್ ಜಮೀರ್ ಅಹ್ಮದ್ ಖಾನ್ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಎಲ್ಲ ಅಭಿಮಾನಿ ಬಳಗ ಕೂಡಿಕೊಂಡು ಇವತ್ತು ಹಣ್ಣು ಹಂಪಲು ಮತ್ತು ಕಿಟ್ಟು ಕೊಡುವುದರ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಜಮೀರ್ ಅಹ್ಮದ್ ಖಾನ್ ಅವರ ಮನೆಗಳಿಗೆ ಎಷ್ಟೋ ಬಡವರು ದಿನಾಲೂ ಸಾವಿರಾರು ಜನ ಹೋಗಿದಾಗ ಅವ್ರ ಕೈಲಿ ಆದಷ್ಟು ಅವರ ವೈಯಕ್ತಿಕ ಸಹಾಯ ಮಾಡ್ತಕ್ಕಂಥ ನಾಯಕ ಯಾರಾದ್ರೂ ಇದ್ದೆ ಅದು ಜಮೀರ್ ಅಹ್ಮದ್ ಖಾನ್ ಅಂತ ಹೇಳಿ ಭಾಳ ಹೆಮ್ಮೆಯಿಂದ ಹೇಳ್ತೇನೆ ಬಂಧುಗಳೇ. ಇವತ್ತು ಇವತ್ತು ಅದೇ ತರ ಅವ್ರ ಆಫೀಸ್ಗೆ ಹೋದಾಗ ಶಕೀಲ್ ನವಾಜ ಶಕೀಲ್ ಸಾಬ್ರು ಕೂಡ ಭಾಳ ಸ್ಪಂದನೆ ಮಾಡ್ತಕ್ಕಂಥ ವ್ಯಕ್ತಿತ್ವ ಹೊಂದವರು. ಇವತ್ತೆಲ್ಲ ಜಮೀರ್ ಅಹ್ಮದ್ ಖಾನ್ ಅವರು ಸಿಗದೇ ಇದ್ದ ಕಾರಣದಲ್ಲಿ ಶಕೀಲ್ ಸಾಬ್ರು ಅವರೆಲ್ಲ ಬಂದ ಬಂದಂತ ವ್ಯಕ್ತಿಗಳಿಗೆ ಸ್ಪಂದಿಸುವಂತ ರೀತಿ ಇದೆಯಲ್ಲ, ಅದು ಯಾವ ಆಫೀಸ್ಗೂ ಹೋಗಿದ್ರು ಸಿಗ ಸಿಗ್ತಕ್ಕಂಥದ್ದು ಅಲ್ಲ ಅಂತಕ್ಕಂಥದ್ದು ಹೇಳಕ್ ಬಯಸ್ತೇನೆ ಬಂಧುಗಳೇ. ಮುಂದಿನ ದಿನಮಾನಗಳಲ್ಲಿ ಜಮೀರ್ ಅಹ್ಮದ್ ಖಾನ್ ಅವರು ರಾಜಕೀಯ ಭವಿಷ್ಯ ಇನ್ನೂ ಎತ್ತೆತ್ತರಕ್ಕೆ ಹೋಗ್ಲಿ, ಅಲ್ಪಸಂಖ್ಯಾತರಿಗೆ, ದೀನ ದಲಿತರಿಗೆ ಮತ್ತು ಹಿಂದುಳಿದ ವರ್ಗಗಳಿಗೆ ಸೇವೆ ಮಾಡ್ತಕ್ಕಂಥ ಶಕ್ತಿ ಜಮೀರ್ ಜಮೀರ್ ಅಹ್ಮದ್ ಖಾನ್ ಅವರಿಗೆ ಕರುಣಿಸಲಿ ಅಂತಕ್ಕಂಥ ಮಾತನ್ನ ಅಭಿಮಾನಿ ಬಳಗದಿಂದ ಹೇಳಿ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುವ ಮುಖಾಂತರ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಂದು ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ರಾಜ್ಯ ಸರ್ಕಾರದ ಡೈನಾಮಿಕ್ ಲೀಡರ್, ತನ್ನ ನುಣುಪು ಮಾತುಗಳಿಂದ ರಾಜ್ಯದ ಗಮನ ಸೆಳೆಯುವ ನಮ್ಮ ಅಚ್ಚುಮೆಚ್ಚಿನ ನಾಯಕರಾದಂಥ ಶ್ರೀ ಜಮೀರ್ ಅಹ್ಮದ್ ಖಾನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಸಿಂದಗಿ ಜಮೀರ್ ಅಹ್ಮದ್ ಅಭಿಮಾನಿಗಳ ಬಳಗ ಮತ್ತು ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಮತ್ತು ಸಿಂದಗಿ ಕಬ್ರಸ್ತಾನ್ ಕಮಿಟಿ ವತಿಯಿಂದ ಇವತ್ತು ಸಿಂದಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂತ ಎಲ್ಲ ರೋಗಿಗಳಿಗೆ ಮತ್ತು ಅಲ್ಲಿ ಕೆಲಸ ಮಾಡುವ ಎಲ್ಲ ಕರ್ಮಚಾರಿಯರಿಗೆ ಹಣ್ಣು ಹಂಪಲು ಮತ್ತು ದಿನಸಿ ವಸ್ತುಗಳನ್ನು ನೀಡಲಾಯಿತು.
ಯಾಕಂತಂದ್ರೆ ಇವತ್ತು ಕರ್ನಾಟಕ ಸರ್ ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರನ್ನ ಕೇವಲ ಮತಗಳನ್ನ ಮಾತ್ರ ಉಪಯೋಗ ಮಾಡ್ತಾ ಇದ್ದಾರೆ. ಆದ್ರೆ ಜಮೀರ್ ಅಹಮದ್ ಅಂತ ಒಬ್ಬ ಡೈನಾಮಿಕ್ ಲೀಡರ್ ಇರುವುದರಿಂದ ಒಬ್ಬ ಕರ್ನಾಟಕ ರಾಜ್ಯದ ಇದ್ದಂತ ಎಲ್ಲ ಅಲ್ಪಸಂಖ್ಯಾತರ ಒಂದು ಮರ್ಯಾದೆ ಸಿಗ್ತಾ ಇದೆ ಅಂತ ನನ್ನ ಅನಿಸಿಕೆ. ಮತ್ತೆ ಇದಕ್ಕೆ ಏನ್ ಹೇಳ್ಬೇಕಂತಂದ್ರೆ, ಇಂಥ ಮುಂಬರೋ ದಿನಗಳಲ್ಲಿ ನಾವು ಇಂಥ ಡೈನಾಮಿಕ್ ಲೀಡರ್, ನಮ್ಮ ಅಲ್ಪಸಂಖ್ಯಾತ ಲೀಡರ್ ಒಬ್ರು ಯಾರ ಸಿ ಎಂ ಆದ್ರಪ್ಪ ಅಂದ್ರ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಅಲ್ಪಸಂಖ್ಯಾತರು ಬಹಳ ಖುಷಿ ಪಡ್ತಾರ ಅಂತ ಒಂದು ವಿಚಾರ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.